ನುಕ್ಕನಹಳ್ಳಿ ಗ್ರಾಮದ ಯುವಕನ ಪ್ರೇಮ ಪ್ರಕರಣ, ಎರಡು ಗುಂಪುಗಳ ನಡುವೆ ಮಾರಾಮಾರಿ, ವಿಡಿಯೋ ವೈರಲ್. ನುಕ್ಕನಹಳ್ಳಿ ಗ್ರಾಮದ ಆಟೋ ಚಾಲಕನ ಪ್ರೇಮ ಕಹಾನಿಯಿಂದ ಪಟ್ಟಣದ ತಾಲೂಕು ಕಚೇರಿ ಮುಂಭಾಗ ಬಿಯರ್ ಬಾಟಲ್ಗಳಿಂದ ಹಲ್ಲೆ ಮಾಡಿಕೊಂಡಿರುವ ಘಟನೆ ನಡೆದಿದೆ. ಶ್ರೀನಿವಾಸಪುರ ಪಟ್ಟಣದ ಎಂಜಿ ರಸ್ತೆ ಇಂದಿರಾ ಭವನ್ ಸಮೀಪವಿರುವ ತಾಲೂಕು ಕಚೇರಿ ಮುಂಭಾಗ ನಾಲ್ಕು ಜನ ಯುವಕರು ಹಾಡಹಗಲೇ ಬಿಯರ್ ಬಾಟಲ್ ಹಾಗೂ ಸಂಚಾರಿ ಸೂಚನಾ ವಸ್ತುಗಳಿಂದ ಪರಸ್ಪರ ಹಲ್ಲೆ ಮಾಡಿಕೊಂಡಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಡುತ್ತಿದೆ. ನುಕ್ಕನಹಳ್ಳಿ ಗ್ರಾಮದ ಯುವಕ ತಾನೊಬ್ಬ ಕೋಲಾರ ಗಾಂಧಿನಗರ ನಿವಾಸಿ ಎಂದೇಳಿಕೊಂಡು ಆಟೋ ಚಾಲಕ ವೃತ್ತಿಯಲ್ಲಿ ತೊಡಗಿಸಿಕೊಂಡಿದ್ದು, ಈತ ಕೋಲಾರ ತಾಲೂಕಿನ ಗಾರ್ಮೆಂಟ್ಸ್ ಒಂದರ ಬಳಿ ಕಾರ್ಯನಿರ್ವಹಿಸುವ ಕೆಲಸಗಾರರನ್ನು ತಮ್ಮ ಊರುಗಳಿಗೆ ತಲುಪಿಸುವ ಕೆಲಸದಲ್ಲಿ ತೊಡಗಿಕೊಂಡಿದ್ದ. ಇದೇ ವೇಳೆ ಶ್ರೀನಿವಾಸಪುರ ತಾಲೂಕಿನ ಗ್ರಾಮವೊಂದಕ್ಕೆ ಸೇರಿದ ಯುವತಿ ಗಾರ್ಮೆಂಟ್ಸ್ನಲ್ಲಿ ಕೆಲಸ ನಿರ್ವಹಿಸುತ್ತಿದ್ದು, ಆಕೆಯೊಂದಿಗೆ ಪ್ರೇಮ ಸಲ್ಲಾಪ ನಡೆಸಲು ಯತ್ನಿಸಿದ್ದಾನೆ. ಇನ್ನು ಈ ವಿಚಾರ ತಿಳಿಯುತ್ತಿದ್ದಂತೆ ಯುವತಿಯ ಸಂಬಂಧಿಕರು ನುಕ್ಕನಹಳ್ಳಿ ಗ್ರಾಮದ ಆಟೋ ಚಾಲಕ ಬುಧವಾರ ಸಂಜೆ 5 ಗಂಟೆಯಲ್ಲಿ ಬಿಯರ್ ಬಾಟಲ್ಗಳಿಂದ ಹಲ್ಲೆ ನಡೆಸಿಕೊಂಡಿದ್ದು ವಿಡಿಯೋ ವೈರಲ್ ಆಗಿದೆ.
ಏಯ್, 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 ಶ್ರೇಯ! ಏ, ಅರೇ, ಹಾಸ್ಪಿಟ್ಲ್ಗೆ ಬರೋ ಫಸ್ಟ್. ಏಯ್. ಏಯ್, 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 ಶ್ರೇಯ! ಏ, ಅರೇ, ಹಾಸ್ಪಿಟ್ಲ್ಗೆ ಬರೋ ಫಸ್ಟ್. ಏಯ್. ಏ, ಹಾಸ್ಪಿಟ್ಲ್ಗೆ ಬರೋ ಫಸ್ಟು. ಏಯ್, ಹೋಗ್ರಮ್ಮ ನೀವು. ಏಯ್, ಹಾಸ್ಪಿಟ್ಲ್ಗೆ ಎತ್ತ ಅವನ್ನ. ಏ, ಯಾವ ಊರು ಇವ್ರದ್ದು?
ಕೋಲಾರ ಗಾಂಧಿನಗರ ಅಂತ. ಏ, ಪಟ್ಕೋ. ಗಾಡಿ ಗಾಡಿ ನಿಮಿಷ.
ಮ್ಯಾಟ್ರೇನು?